ನಮಸ್ತೆ ಸ್ನೇಹಿತರೆ,
ಹಾಂ
ರಾಮ ಸಮುದ್ರದಿಂದ ಒಂದು ಕಿಲೋಮೀಟ್ರು ಕಾರ್ನರ್ ಇದೆ. ಐದೂವರೆ ಎಕರೆ ಕಪ್ಪು ಭೂಮಿ, ಒಂದು ಬೋರ್ ಇದೆ,
ಎರಡು ಎರಡು ಬೋರ್ ಇದೆ.
ಎರಡು ಬೋರು, ಕಾರ್ನರ್ ಪಾಯಿಂಟು. ಸ್ವಲ್ಪ ಮುಳ್ಗಿಡ ಎಲ್ಲ ಬೆಳ್ಕೊಂಬಿಟ್ಟಿದೆ, ಕ್ಲೀನ್ ಮಾಡಿಸ್ಕೋಬೇಕು. ಕಪ್ಪು ಮಣ್ಣು, ಸುತ್ತಮುತ್ತ ಎಲ್ಲ ಬಾಳೆ ಎಲ್ಲ ಸೂಪರಾಗಿ ಬೆಳೆದಿದ್ದಾರೆ. ಕಬ್ಬು ಬಾಳೆ ಎಲ್ಲ ಚೆನ್ನಾಗಿ ಬೆಳೆದಿದ್ದಾರೆ. ಸುತ್ತಮುತ್ತ ತೋಟಗಳಿದಾವೆ, ಅಡಿಕೆ ತೆಂಗು, ಜಮೀನ್ ಸುತ್ತ ಅಡಿಕೆ ತೆಂಗು ತೋಟಗಳು. ಅಕ್ಕಪಕ್ಕದಲ್ಲಿ ಕಬ್ಬು ಬಾಳೆ ಎಲ್ಲ ಬೆಳೆದಿದ್ದಾರೆ ಚೆನ್ನಾಗಿ. ಕಾರ್ನರ್ ಪಾಯಿಂಟು, ರಾಮ ಸಮುದ್ರದಿಂದ ಒಂದು ಕಿಲೋಮೀಟ್ರು.
ಅಡ್ಕ ತೋಟ ನೋಡಿ, ಮಣ್ಣು ನೋಡಿ.
ಅದೇ ಅದೇ ಅಡಿಕೆ ತೆಂಗೆಲ್ಲ ಬೆಳೆದಿದ್ದಾರೆ. ಇದು ಸ್ವಲ್ಪ ಮುಳ್ಳು ಬೆಳ್ಕೊಂಡು ಬಿದ್ದೋಗಿದೆ.
ಅಡಕ ತೋಟ ನೋಡಿ ನೋಡಿ ಮಣ್ಣು ನೋಡಿ ನೋಡಿ ಮಣ್ಣು.
ಹ್ಞೂ ಹ್ಞೂ ಹ್ಞೂ
ಸಾಕು. ಅಡ್ಕ ತೋಟ ಅಲ್ಲಿ ಎಲ್ಲ ಮಣ್ಣು ನೋಡಿ ಅರ್ಧ ಇಲ್ಲೆಲ್ಲ ಎಲ್ಲ.
ಅದೇ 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 ಅಡಿಕೆ ಚೆನ್ನಾಗಿ ಬೆಳೆದಾರೆ. ಅಡಿಕೆ ತೋಟ ಸೂಪರ್ ತೋಟ.
ಅಡಕೆ ಅಲ್ಲಿ ಅದು ಕರಡಿ ಮಣ್ಣು ಹೊಡಿಸಿ ಅಂತ ಬೆಳೆದಿರೋದು.